ಆ ಅರಳಿದಂತಹ, ಚೆನ್ನಾಗಿ ಸಂಪೂರ್ಣವಾಗಿ ಬಿರಿದಂತಹ ಅರಳಿದಂತಹ ಮಲ್ಲಿಗೆಯ ಸುವಾಸನೆ ನಮಗೆ ಬಂದಾಗುತ್ತೆ. ಎಲ್ಲಿದ್ರೂ ವಸಂತೋತ್ಸವ ಮಾಡೋದು, ವಸಂತ ಋತು ಬಂದರೆ ಹಾಗಾದರೆ ಹಬ್ಬವನ್ನು ಆಚರಿಸ್ತಾ ಇದ್ದ ಕರ್ನಾಟಕದ ಸ್ಮೃತಿಯಲ್ಲಿ ಮತ್ತೆ ಹಿಂತಿರುಗಿ ನೋಡಿ ನಮ್ಮ ಹಿರಿಯರು ಬಿಟ್ಟು ಹೋದಂತಹ ವೈಭವದ ಆಸ್ತಿಯನ್ನು ಪರಿಭಾವಿಸ್ತಕ್ಕಂಥ ಒಂದು ಸಂದರ್ಭ. ಕೃಷಿ ವಿಶ್ವವಿದ್ಯಾಲಯದವರು, ಕುಲಪತಿಯ ಮತ್ತು ಅಧ್ಯಾಪಕರೆಲ್ಲರ ಪ್ರೊಫೆಸರ್ ನೇತೃತ್ವದಲ್ಲಿ ಇಷ್ಟು. ನಾನು ಕೂಡ ಇನ್ನು ಎಲ್ಲೇ ಆದರೂ ನವೆಂಬರ್ ಬಂದರೆ ಇವತ್ತಿನ ಸಭೆ ಜ್ಞಾಪಿಸ್ಕೊಳ್ತೀನಿ. ಹಾ, ಯು ಎ ಎಸ್ನ ಅಗ್ರಿಕಲ್ಚರ್ನ ಎಂಥ ಸಭೆ ಏರ್ಪಾಡು ಮಾಡಿದ್ರಪ್ಪ ಅಂತ ಹೇಳಿ ನಾನು ಜ್ಞಾಪಿಸ್ಕೊಳ್ತೀನಿ. ಅಂದರೆ ಇವಾಗ ಬಾ ನೋಡಿದ್ದನ್ನು ಹೊರಗಡೆ ಹೋಗ್ತಿದ್ದಂಗೆ ಮರ್ತಾಗೋಂಗಾಗ್ಬಿಟ್ಟಿದ್ರೆ ಕಷ್ಟ ಆಗೋದು. ಮತ್ತು ವಾಗರ್ಥ, ವಾಕ್ ಮತ್ತು ಅರ್ಥ ಇದೆಯಲ್ಲ, ನಾನು ಮಾತಾಡ್ತಾ ಇದ್ದರೆ ಏಕಕಾಲದಲ್ಲಿ ನಿಮ್ಗೆ ಅರ್ಥವಾಗ್ತಾ ಇದೆ. ಒಂದು ವೇಳೆ ಸೃಷ್ಟಿಯಲ್ಲಿ ಇವತ್ತೆಲ್ಲ ನಾನು ಮಾತಾಡೋದು ಬರೀ ಧ್ವನಿ ಮಾತ್ರ ಕೇಳ್ಕೊಂಡು ಹೋಗೋದು, ನಾಳೆ ಅರ್ಥ ಆಗೋಂಗಿದ್ಬಿಟ್ಟಿದ್ದು ಅದನ್ನು ನಾನು ಮೀರೋದಕ್ಕೆ ಇದು ಅಸೆಂಬ್ಲಿ ಅಲ್ಲ. ಅದರಿಂದ ನಾನು ಕೊಟ್ಟ ಸಮಯಕ್ಕೆ ಬದ್ಧನಾಗಿ ನಾನು ನಾನು ಪಾಲಿಸ್ಕೊಂಡು ಬಂದಿರ್ತಕ್ಕಂಥದ್ದು. ಅವ್ರು ಹೇಳ್ತಾರೆ, ಅವರು ಈ ಗುಣ ಇದ್ದಂಥ ಸಂದರ್ಭದಲ್ಲಿ ಪಂಪ ಎರಡನೇ ಪದ್ಯ ಹೇಳ್ತಾನೆ, ತೆಂಕಣ ಗಾಳಿ ಸೋಂಕಿದೊಡಂ ಒಳ್ಳುಡಿಗೇಳ್ದೊಡನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದೇ ಕೆಲವರು ಇವರು ನೆನ್ಕೊಂಡು ನೀನೇರುವ ಮರ ಶ್ರೀಗಂಧ, ಅದೆಲ್ಲ ಸಹ್ಯಾದ್ರಿ ಬೆಟ್ಟ ನೀನು ಮುಟ್ಟೋದು ಶ್ರೀಗಂಧ ಆಗುತ್ತೆ, ನೀನು ಕುಡಿಯೋದು ಕಾವೇರಿ ಆಗುತ್ತೆ, ಅದೆಲ್ಲ ಹೇಳಿದ್ದಾರೆ ಅವರು. ಆದರೆ ಈ ಗುಣಗಳನ್ನೆಲ್ಲ ಮೈಗೂ ಇನ್ನು
ಕುಲಪತಿಗಳನ್ನ ಕನ್ನಡ ಸಂಘದ ಅಧ್ಯಕ್ಷರು ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಸರ್, ದಯವಿಟ್ಟು ಇಲ್ಲಿ ನೋಡಿ sir. Sir, look here sir.
ಕುಲಪತಿಗಳಿಗೆ ಗೌರವ ಸಮರ್ಪಿಸಿದ doctor ನಾಗರಾಜ ಹಂಪ ನಾಗರಾಜನ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
Sir, ಇಲ್ಲಿ ನೋಡಿ ಸರ್. ಸರ್, ಎಲ್ಲ ಇಲ್ಲಿ ನೋಡಿ ಸರ್. ಹಾಗೇ ರೀ ಸರ್. ಸರ್, ಎಲ್ಲ ಇಲ್ಲಿ ನೋಡಿ ಸರ್.
ನಮಸ್ತೆ. ಈ ದಿನ ಕೃಷಿ ವಿಶ್ವವಿದ್ಯಾಲಯ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ. ತಾವು ಹೇಳಿ ಸರ್ ಇದ್ರ ಬಗ್ಗೆ.
ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಸಂಘ ಅಂತ ಇದೆ. ಈ ಕನ್ನಡ ಸಂಘದವರು ಪ್ರತಿ ವರ್ಷ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಬಾರಿ ಸ್ವಲ್ಪ ತಡವಾಗಿ ಹಲವಾರು ಕಾರಣಗಳಿಂದ ಡಿಸೆಂಬರ್ ತಿಂಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಹಲವಾರು ಕನ್ನಡ ಪರ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ ಕನ್ನಡ ಅಧ್ಯಯನ ಕೇಂದ್ರವನ್ನು ಸಹ ನಾವು ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇದುವರೆಗೂ ಸುಮಾರು ಐನೂರು ಕನ್ನಡ ಪುಸ್ತಕಗಳನ್ನು ಪ್ರಕಟಿಸಿದ್ದೀವಿ. ಅಂದರೆ ಇದರಲ್ಲಿ ಮುಖ್ಯವಾದ.
ಉದ್ದೇಶ ಕನ್ನಡದಲ್ಲಿ ಬರೆಯುವಂಥ ಲೇಖಕರನ್ನು ಪ್ರೋತ್ಸಾಹಿಸೋದು, ಅತ್ಯುತ್ತಮ ವಿಷಯಗಳನ್ನು ಹೊರತರುವಂಥ ಕಾರ್ಯಕ್ರಮವನ್ನು ಸಹ ಕೃಷಿ ವಿಶ್ವವಿದ್ಯಾನಿಲಯ ಮಾಡ್ತಾ ಇದೆ. ಮತ್ತು ಅರವತ್ತು ವರ್ಷಗಳ ನಂತರ ಪ್ರಥಮ ಬಾರಿಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಲಾಂಛನವನ್ನು, ಚಿಹ್ನೆಯನ್ನು ಕನ್ನಡಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಹೊಸದಾಗಿ ವಿನ್ಯಾಸ ಮಾಡಿ ಅದನ್ನು ನಾವು ಈಗ ಬಿಡುಗಡೆ ಮಾಡಿದ್ದೀವಿ.
ಎಲ್ಲರೂ ಕೇಳೇ ಇರ್ತೀರ, ಕನ್ನಡದ ಬಹಳ ಜನಪ್ರಿಯವಾದಂಥ ಗೀತೆ ಕನ್ನಡ ರೋಮಾಂಚನವಿ ಕನ್ನಡ ಅಂತ ಹಂಸಲೇಖ ಅವರ ಸಂಗೀತ ಹಾಗೆ ಸಾಹಿತ್ಯದ ಗೀತೆ.
ಹಾಗಾಗಿ ಈ ಕನ್ನಡ ರಾಜ್ಯೋತ್ಸವ ಪ್ರತಿ ಬಾರಿಯೂ ಭಾಳ ಅರ್ಥಪೂರ್ಣವಾಗಿ ಕೃಷಿ ವಿಶ್ವವಿದ್ಯಾನಿಲಯದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಸರ್ ನಮಸ್ತೆ. ಈ ದಿನ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಕೃಷಿ ತಂತ್ರಜ್ಞರ ಸಂಸ್ಥೆ. ಹೇಳಿ ಸರ್, ಕನ್ನಡ ರಾಜ್ಯೋತ್ಸವ.
ರಾಜ್ಯೋತ್ಸವದ ಶುಭಾಶಯಗಳು. ನಾನು ಈಗ ಮಾತಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಆದಂಥ ಕೃಷಿ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ವಿಶ್ವವಿದ್ಯಾನಿಲಯ ಬಹಳ ವರ್ಷಗಳಿಂದ, ಅಂದರೆ ಏಕೀಕರಣ ಆದಮೇಲೆ ಈ ರಾಜ್ಯೋತ್ಸವವನ್ನು ತುಂಬ ವ್ಯವಸ್ಥಿತವಾಗಿ ವಿಜೃಂಭಣೆಯಿಂದ ತಮ್ಮನ್ನೆಲ್ಲ ತೊಡಗಿಸಿಕೊಂಡು ಶಿಕ್ಷಕರು, ವಿದ್ಯಾರ್ಥಿಗಳು, ಕುಲಪತಿಗಳು ಎಲ್ಲ ಸೇರಿ ಆಚರಿಸ್ತಾ ಬಂದಿದ್ದಾರೆ. ಈ ವರ್ಷ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. ಬಹಳ ಒಳ್ಳೆಯ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿದ ಸಂತೋಷ. ಕಾರಣ ಏನಂದರೆ, ಈ ಕಾರ್ಯಕ್ರಮ ಏರ್ಪಾಟು ಮಾಡಿದಂಥ ಸಭಾಂಗಣಕ್ಕೆ ನನ್ನ ವಿದ್ಯಾಗುರುಗಳಾದಂಥ ಕುವೆಂಪು ಅವರ ಹೆಸರಿನಲ್ಲಿ ಇಟ್ಕೊಂಡು ಅದರಿಂದ ಒಂದು ಭಾವನಾತ್ಮಕವಾದಂಥ ಒಂದು ಭಾವನೆಗಳು ಕೂಡ ನನಗೆ ತುಂಬಿ ಬಂದವು. ರಾಜ್ಯೋತ್ಸವ ಅನ್ನತಕ್ಕಂಥದ್ದು ಇದು ಎಲ್ಲರ ಹಬ್ಬ, ಕನ್ನಡಿಗರ ಹಬ್ಬ. ಅಂದರೆ ಕೆಲವು ಹಬ್ಬಗಳು ಕೆಲವು ಧರ್ಮಕ್ಕೆ ಮಾತ್ರ, ಕೆಲವು ಜನಾಂಗಕ್ಕೆ ಮಾತ್ರ, ಕೆಲವು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆದರೆ ಈ ಹಬ್ಬ ರಾಜ್ಯೋತ್ಸವದ ಹಬ್ಬ ಹಾಗಲ್ಲ. ಇಡೀ ಕನ್ನಡ ನಾಡು ಇದು ನನ್ನದು ಅಂತ ತಿಳ್ಕೊಂಡು ಸಂಭ್ರಮಿಸುವ, ಸಂತೋಷ ಪಡುವ ಒಂದು ಕ್ಷಣ. ಈ ಕ್ಷಣಕ್ಕೆ ಸ್ಪಂದಿಸುವ ಹಾಗೆ ನನ್ನನ್ನು ಬರಮಾಡಿಕೊಂಡು ಈ ಕೃಷಿ ವಿಶ್ವವಿದ್ಯಾನಿಲಯ ಇವತ್ತು ಏರ್ಪಾಟು ಮಾಡಿದಂಥ ಕಾರ್ಯಕ್ರಮ ಉಪನ್ಯಾಸಕರಿಗೆ ಹೆಚ್ಚು ಅವಕಾಶ ಕೊಡುವಂಥ ರೀತಿಯಲ್ಲಿ ಅವರು ಸಂಯೋಜಿಸಿದ್ದು ಬಹಳ ಗಮನಾರ್ಹವಾದದ್ದು. ಅಂದರೆ ಹತ್ತು ಹದಿನೈದು ಜನ ಅತಿಥಿಗಳನ್ನ ಕರೆದು ಯಾರು ಒಬ್ಬರಿಗೂ ಹೆಚ್ಚು ಮಾತನಾಡೋ ಅವಕಾಶ ಇರೋದಿಲ್ಲ. ಆದರೆ ಯಾವ ಅತಿಥಿಗಳನ್ನ ಕರೆದಿದ್ದಾರೋ ಅವರಿಗೆ ಈ ವೇದಿಕೆ ಅವಕಾಶ ಇದನ್ನು ಕಲ್ಪಿಸಿಕೊಟ್ಟಿರುವ ಆ ರೂಪಣೆ ಏನಿದೆ ಅದು ಚೆನ್ನಾಗಿದೆ. ಕರ್ನಾಟಕಕ್ಕೆ ಒಂದು ಸುದೀರ್ಘವಾದ ಪರಂಪರೆ ಇದೆಯಲ್ಲ, ಆ ಪರಂಪರೆಯನ್ನು ಮೆಲುಕು ಹಾಕುವ, ಸ್ಮರಿಸುವ, ಸಂತೋಷ ಪಡುವ ಸಂದರ್ಭ ಇದು. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾನು ಕನ್ನಡಿಗರಿಗೆಲ್ಲ ಹೃತ್ಪೂರ್ವಕವಾದಂಥ ಶುಭಾಶಯ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ರಾಷ್ಟ್ರಕವಿ ಕುವೆಂಪು ಅವ್ರದ್ದು ಕನ್ನಡ ಪುಸ್ತಕಗಳು ಏನಿದೆಯೋ, ಗ್ರಂಥಗಳೇನಿದೆಯೋ, ಆ ಶಾಲಾ ಕಾಲೇಜು ಮಕ್ಕಳಿಂದ ಹಿಡಿದು ಎಲ್ಲರೂ ಜಾಸ್ತಿ ಓದಬೇಕು, ಅವ್ರಿಗೆ ಮನಮುಟ್ಟೋ ಥರ ಆಗಬೇಕು. ಭಾಳ ತಂತ್ರಜ್ಞಾನ ಜಾಸ್ತಿ ಮುಂದುವರ್ಸಿದಷ್ಟು ಮೊಬೈಲಲ್ಲಿ ಸೈಬರ್ ಸೆಂಟ್ರು ಅದರಲ್ಲೇ ನೋಡ್ಕೊಂಡು ಹೋಗ್ತಾಯಿದ್ದಾರೆ. ಕನ್ನಡ ಪುಸ್ತಕಗಳು ಜಾಸ್ತಿ ಜಾಸ್ತಿ ಓದಬೇಕು. ಅದ್ರ ಬಗ್ಗೆ ತಾವು.
ಪುಸ್ತಕ ಪರಿದೆಯಲ್ಲ, ಪುಸ್ತಕ ಸಂಸ್ಕೃತಿ ಅದು ಒಂದು ಸಂಸ್ಕೃತಿ. ಅದು ಓದುನ ಮೂಲಕವೇ ನಾವು ಮುಂದಿನ ಹೆಜ್ಜೆಗಳನ್ನು ನಿರ್ಧಾರ ಮಾಡೋದಕ್ಕೆ, ಒಂದು ದಿಟ್ಟವಾದ ಗಟ್ಟಿಯಾದ ಹೆಜ್ಜೆಗಳನ್ನು ಇಡೋದಕ್ಕೆ ನಮಗೆ ಶಕ್ತಿ ಎಲ್ಲಿ ಬರುತ್ತೆ ಅಂದರೆ ವಿದ್ಯೆ ಕೊಡುವ ಒಂದು ಶಕ್ತಿ, ಅದು ಅನನ್ಯವಾದದ್ದು. ಆ ದೃಷ್ಟಿಯಿಂದ ಕುವೆಂಪು ಅವರು ಅವರು ವಿದ್ಯೆಯ ನಡುವೆ ಸರಸ್ವತಿಯ ಆಶೀರ್ವಾದವನ್ನು ಪಡ್ಕೊಂಡು ಅವರು ಬೆಳೆದು ಬಂದಂಥವ್ರು. ಪುಸ್ತಕ ಕುರಿತು, ವಿದ್ಯೆ ಕುರಿತು ಅವರೇ ಹೇಳಬೇಕು. ಆದ್ದರಿಂದ ಒಳ್ಳೆ ಮಾತನ್ನು ಅವರು ಹೇಳಿದ್ದಾರೆ. ನಮ್ಮಲ್ಲಿ ನಾಡಿನಲ್ಲಿ ಈಗ ನೋಡು ಏನಾಗಿದೆ, ಹಿಂದೆ ಪುಸ್ತಕ ಓದ್ತಿದ್ದಾರೆ, ಈಗ ಸ್ವಲ್ಪ ಪುಸ್ತಕದ ಓದು ಕಡಿಮೆ ಇದೆ. ಕೈಯಲ್ಲಿ ಒಂದು ಮೊಬೈಲ್ ಇಟ್ಕೊಂಡೆ ಇಡೀ ಬ್ರಹ್ಮಾಂಡವೇ ನಮ್ಮ ಜೊತೆಯಲ್ಲಿ ಇದ್ದ ಹಾಗೆ. ಅದರಿಂದ ಅದರ ಮೂಲಕವೂ ಕೂಡ ನಾವು ಸದುಪಯೋಗ ಪಡ್ಕೊಳ್ಬೋದು. ಇದು ವಿಜ್ಞಾನಿಗಳು ನಮಗೆ ಕರುಣಿಸಿದಂತಹ ಮಹಾವರಗಳಲ್ಲಿ ಈ ಮೊಬೈಲ್ ಕೂಡ ಒಂದು. ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದ್ರ ಮೇಲೆ ಅದು ಹೋಗುತ್ತೆ. ಇದು ಬಹುರೂಪಿ ಬಹು ಉಪಯೋಗಿ. ಇದರ ಮೂಲಕವೂ ಕೂಡ ಕನ್ನಡದ ವೈಭವವನ್ನು ನಾವು ಅರಿತುಕೊಳ್ಳೋದಕ್ಕೆ ಅವಕಾಶ ಇದೆ.
Thank you sir.